sangeeta ಶೃಂಗೇರಿ ಇವರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡುತ್ತಿದ್ದಾರೆ ಮತ್ತು ಇವರು ಹೆಚ್ಚಾಗಿ ಅಳುವುದನ್ನೇ ತೋರಿಸುತ್ತಾರೆ. sangeeta ಅವರು ಇತ್ತೀಚೆಗೆ ಜಾಸ್ತಿ ಪ್ರತಾಪ್ ಅವರೊಡನೆ ಮಾತನಾಡುತ್ತಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ತಮ್ಮ ತಂದೆ ತಾಯಿಗಳು ಬರುತ್ತಿದ್ದಾರೆ. ಬಂದ ತಂದೆ ತಾಯಿಯಂದಿರು ಎಲ್ಲರೂ ಸಂಗೀತಳನ್ನು ಇಷ್ಟಪಡುತ್ತಿದ್ದಾರೆ. ಆದರೆ ಕಾರ್ತಿಕ್ ಅವರ ತಾಯಿ ಅವರನ್ನು ಮಾತನಾಡಿಸುವುದಿಲ್ಲ, ಆದ್ದರಿಂದ sangeeta ಅವರು ಬಹಳ ಅಳುತ್ತಾರೆ. sangeeta ಅವರು ಯಾವಾಗಲೂ ಖುಷಿಯಿಂದ ಇರುತ್ತಾರೆ ಮತ್ತು ಸರಿಯಾಗಿ ಟಾಸ್ಕ್ಗಳನ್ನು ಆಡುತ್ತಾರೆ. ಪ್ರತಾಪ್ ಅವರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡಿದ್ದಾರೆ. ಆದ್ದರಿಂದ sangeeta ರವರನ್ನು ಹೆಚ್ಚು ಜನ ಇಷ್ಟಪಡುತ್ತಿದ್ದಾರೆ. ಪ್ರತಾಪನ್ನು ತನ್ನ ತಮ್ಮನ ರೀತಿ ನೋಡಿಕೊಳ್ಳುತ್ತಿದ್ದಾಳೆ. mikal ಅವರ ತಾಯಿ ಸಂಗೀತಳಿಗೋಸ್ಕರ ಪನ್ನೀರ್ ತಂದಿದ್ದರು. ಸಂಗೀತಳು ಜಾಸ್ತಿ ಅಳಬಾರದು, ಆಟಗಳನ್ನು ಚೆನ್ನಾಗಿ ಹಾಡಿಕೊಂಡು ಹೋಗಬೇಕು. ಸಣ್ಣ ಸಣ್ಣ ವಿಷಯಕ್ಕೆ ತಲೆ ಕೊಡಬಾರದು. ಯಾರೊಂದಿಗೂ ಹೆಚ್ಚು ಮಾತನಾಡುತ್ತಿಲ್ಲ, ಆದ್ದರಿಂದ ಸಂಗೀತಳಿಗೆ ಹೆಚ್ಚುವರಿಗಳು ಸೃಷ್ಟಿಯಾಗಿದ್ದಾರೆ. sangeeta ಶೃಂಗೇರಿ ಇವರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡುತ್ತಿದ್ದಾರೆ ಮತ್ತು ಇವರು ಹೆಚ್ಚಾಗಿ ಅಳುವುದನ್ನೇ ತೋರಿಸುತ್ತಾರೆ. sangeeta ಅವರು ಇತ್ತೀಚೆಗೆ ಜಾಸ್ತಿ ಪ್ರತಾಪ್ ಅವರೊಡನೆ ಮಾತನಾಡುತ್ತಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ತಮ್ಮ ತಂದೆ ತಾಯಿಗಳು ಬರುತ್ತಿದ್ದಾರೆ. ಬಂದ ತಂದೆ ತಾಯಿಯಂದಿರು ಎಲ್ಲರೂ ಸಂಗೀತಳನ್ನು ಇಷ್ಟಪಡುತ್ತಿದ್ದಾರೆ. ಆದರೆ ಕಾರ್ತಿಕ್ ಅವರ ತಾಯಿ ಅವರನ್ನು ಮಾತನಾಡಿಸುವುದಿಲ್ಲ, ಆದ್ದರಿಂದ sangeeta ಅವರು ಬಹಳ ಅಳುತ್ತಾರೆ. sangeeta ಅವರು ಯಾವಾಗಲೂ ಖುಷಿಯಿಂದ ಇರುತ್ತಾರೆ ಮತ್ತು ಸರಿಯಾಗಿ ಟಾಸ್ಕ್ಗಳನ್ನು ಆಡುತ್ತಾರೆ. ಪ್ರತಾಪ್ ಅವರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡಿದ್ದಾರೆ. ಆದ್ದರಿಂದ sangeeta ರವರನ್ನು ಹೆಚ್ಚು ಜನ ಇಷ್ಟಪಡುತ್ತಿದ್ದಾರೆ. ಪ್ರತಾಪನ್ನು ತನ್ನ ತಮ್ಮನ ರೀತಿ ನೋಡಿಕೊಳ್ಳುತ್ತಿದ್ದಾಳೆ. mikal ಅವರ ತಾಯಿ ಸಂಗೀತಳಿಗೋಸ್ಕರ ಪನ್ನೀರ್ ತಂದಿದ್ದರು. ಸಂಗೀತಳು ಜಾಸ್ತಿ ಅಳಬಾರದು, ಆಟಗಳನ್ನು ಚೆನ್ನಾಗಿ ಹಾಡಿಕೊಂಡು ಹೋಗಬೇಕು. ಸಣ್ಣ ಸಣ್ಣ ವಿಷಯಕ್ಕೆ ತಲೆ ಕೊಡಬಾರದು. ಯಾರೊಂದಿಗೂ ಹೆಚ್ಚು ಮಾತನಾಡುತ್ತಿಲ್ಲ, ಆದ್ದರಿಂದ ಸಂಗೀತಳಿಗೆ ಹೆಚ್ಚುವರಿಗಳು ಸೃಷ್ಟಿಯಾಗಿದ್ದಾರೆ.